ಈಗ ಧಾರವಾಡ ತಾಲೂಕಿನ ತಡ್ಕೋಳ ಗ್ರಾಮದಲ್ಲಿ ಅಜ್ಜನವರ ಇಪ್ಪತ್ತೊಂದನೇ ವರ್ಷದ ಪುಣ್ಯಾರಾಧನೆ ಕಾರ್ಯಕ್ರಮ ಮಾಡ್ತಾಯಿದ್ವಿ. ಅಜ್ಜವ್ರ ಬಗ್ಗೆ ತುಂಬ ಆಸಕ್ತಿಯಾಗಿ ತಾವು ಕೂಡ ಗೊತ್ತಿರ್ಬೋದು. ಇತ್ತೀಚೆಗೆ ಅವರು ಇಪ್ಪತ್ತೊಂದು ಪುಣ್ಯಾರಾಧನೆಯಲ್ಲಿ ಅವರು ನೋಡಿರ್ಬೋದು ಅಂತ ನನಗೂ ಅನಿಸುತ್ತೆ. ಅದು ಇಂಥ ಆಧ್ಯಾತ್ಮಿಕ ಬಗ್ಗೆ ತಿಳ್ಕೊಂಡು ಅವ್ರ ಬಗ್ಗೆ ಒಂದು ಕ ಬುಕ್ಗಳನ್ನು ಕೂಡ ಬಿಡುಗಡೆ ಕೂಡ ಮಾಡ್ತಾಯಿದ್ವಿ. ಅಜ್ಜವ್ರ ಬಗ್ಗೆ ತಾವು ಒಂದು ಆಸಕ್ತಿ ತಾವು ಏನು ತಿಳ್ಕೊಂಡಿರಿ ಮೇಡಮ್, ಅವ್ರ ಬಗ್ಗೆ ಏನು ಹೇಳ್ತೀರಿ?
ನಮಸ್ಕಾರ. ಸ್ವಾಮೀಜಿ ಪೂಜ್ಯ ಶ್ರೀ ಶ್ರೀಧರಾನಂದ ಸ್ವಾಮೀಜಿಯವರು ಸೊಗಲ್ ಮಾತಾನಂದಜಿಯವರ ಶಿಷ್ಯರು, ಮೂಲತಃ ಕೇರಳದವರು. ಆದರೆ ಅವರು ಬಂದು ಅಭ್ಯಾಸ ಮಾಡಿ ಎಲ್ಲ ಸಾಧನೆ ಮಾಡಿ ಸೊಗಲಲ್ಲಿ ಸ್ವಾಮೀಜಿಯವರ ಹತ್ರ ಅದು ಅವ್ರ ಗುರುಗಳು ತೀರ್ಕೊಂಡ ನಂತರ ಇಲ್ಲಿ ಬಂದು ನೆಲೆಸಿದ್ರು. ಅರವತ್ನಾಲ್ಕರಲ್ಲಿ ಇಲ್ಲಿ ಬಂದು ನೆಲೆಸಿದ್ರು. ಈ ಈ ಸುತ್ತಮುತ್ತಲೇ ಅಪರೂಪ ಎನ್ನಿಸುವ ಆತ್ಮವಿದ್ಯಾ ಪರಿಶೀಲನಾ ಆಶ್ರಮ ಅಂದರೆ self enquiry, who am I, know thyself ಅಂತಾರಲ್ಲ, ಅಥವಾ ನಾಲೆಡ್ಜ್ ಆಫ್ the self, ಆತ್ಮನ ಬಗ್ಗೆ, ಆತ್ಮಜ್ಞಾನದ ಬಗ್ಗೆ ತಿಳುವಳಿಕೆ ಕೊಡುವ ಒಬ್ಬ ಶ್ರೇಷ್ಠ ಗುರುಗಳವರು ಪೂಜ್ಯರವರು. ಅವರು ಅವರ ಜೊತೆ ನಮಗೆ ಅವರು ಬಹಳ ದೊಡ್ಡವರು, ಪವಿತ್ರಾತ್ಮರವರು ಪೂಜ್ಯರು. ನ ಅವ್ರ ಜೊತೆ ನಮಗೊಂದು ಇಪ್ಪತ್ತೈದು ವರ್ಷದಿಂದ ಸತ್ಸಂಗ ನಡೀತು, ಅಥವಾ ನಾವು ಬಂದು ಹೋಗಿ ಮಾಡಿದ್ರಿಂದ ಪಡ್ಕೊಂಡ ಜ್ಞಾನದ ಬಗ್ಗೆ, ಅನುಭವದ ಬಗ್ಗೆ ನಮಗೆಲ್ಲ ಆತ್ಮಜ್ಞಾನ ಹೇಗೆ ಪಡ್ಕೋಬೇಕು ಅಂತ ಅವರು ತಿಳಿಸಿಕೊಟ್ರು. ಪ್ರಾಣ ಆ ಥರ ಪರಮಾತ್ಮನ ಜ್ಞಾನ ಪಡಿಬೇಕು ಅಂದರೆ, ಪರಮಾರ್ಥವನ್ನು ತಿಳಿಬೇಕಂದ್ರೆ ನೂರಾರು ದಾರಿಗಳಿವೆ. ಅದನ್ನು ನಮ್ಮ ಗುರುಗಳು ನಮಗೆ ಹೇಳ್ಕೊಟ್ಟಿದ್ದು ಪ್ರಾಣಾಯಾಮ ಧ್ಯಾನದ ಮುಖಾಂತರ ಆತ್ಮಜ್ಞಾನ ಪಡ್ಕೊಳ್ಳೋದು ಹೇಗೆ ಅನ್ನೋದನ್ನು ವಿಶೇಷವಾಗಿ ಅವರು ನಮಗೆಲ್ಲರಿಗೂ ಕಲಿಸಿದ್ರು. ಬಹಳಷ್ಟು ಜನ ನಾವು ಶಿಷ್ಯರಿದ್ದೀವಿ, ಅವರಿಂದ ಕಲ್ತವರಿದ್ದೀವಿ.
ಸರ್, ತಾವು ಹಿರಿಯರಿದ್ದೀರಿ. ಈಗ ಆತ್ಮಾನಂದ ಅಜ್ಜವರು ಕೂಡ ತಾವು ಕೂಡ ನೋಡಿರ್ಬೋದು ಸರ್, ನೋಡಿದ್ದಾರೆ.
ಹ್ಞೂ.
ಅವ್ರ ಬಗ್ಗೆ ನೀವು ಇಷ್ಟೊಂದು ಎಷ್ಟು ವರ್ಷದಲ್ಲಿ ಸುಮಾರು ರಾಜಕಾರಣಿಗಳು ಬಂದಿದ್ದಾರಂತೆ, ಅವರ ಸುಮಾರು ಅಜ್ಜವ್ರ ಬಗ್ಗೆ ತಾವು ತಿಳ್ಕೊಂಡಿದ್ದೀರಿ. ಅವ್ರ ಬಗ್ಗೆ ಏನು ಇಷ್ಟೊಂದು ಅಪಾರ ಗೌರವ ತಾವು ತಾವು ಕೂಡ ಏನು ಇಷ್ಟಪಡ್ತೀರಿ ಸರ್?
ಅವರು ನಾವು ಹಿಮಾಲಯದಲ್ಲಿ ಋಷಿಗಳು ಮಹಾತ್ಮರ ಬಗ್ಗೆ ನಾವು ಕೇಳ್ತೇವೆ, ಅದ್ರ ಬಗ್ಗೆ ಓದಿದ್ದೇವೆ. ಅಂಥ ಒಬ್ಬ ಮಹಾತ್ಮರು ಈ ನಮ್ಮ ಕಾಲಘಟ್ಟದಲ್ಲಿ ಈ ನಮ್ಮ ಹತ್ರ ಇದ್ದಾರೆ ಅನ್ನೋದು ಅದೊಂದು ಅಪೂರ್ವವಾದಂಥ ಒಂದು ಘಟನೆ ಅಂತ ನನಗೆ ಅನಿಸ್ತದ. ಅಷ್ಟೇ ಅಲ್ಲ, ಅವರು ಕೊಡುವಂಥ ಮೂಲ ಮಂತ್ರ ಏನದ, ಅದು ಪ್ರಣವ ಮಂತ್ರ, ಅದು ಆದಿಶಕ್ತಿಯ ಮೂಲ ಮಂತ್ರ ಸೋಹಂ. ಸೋಹಂ ಅಂತ ಅಂದರೆ ನಾನೇ ಅದಾಗುವುದು, ಅದೇ ನಾನಾಗುವುದು. ಅಂದರೆ ಇಡೀ ಪ್ರಕೃತಿ ಪುರುಷನೇ ನಾನಾಗುವುದು. ಅಂತ ಮಹಾವಿದ್ಯೆಯನ್ನು ಅಭ್ಯಾಸಗಳಿಗೆ ಅಹಂಕಾರವಾಗ್ತದೆ ಅಂತ ಹೇಳ್ತಿದ್ರು ಅವರು. ನಾನೊಬ್ಬ ಮಾರ್ಗದರ್ಶಿ ಮಾತ್ರ, ಆದರೆ ಈ ಕಲಿಸಿದ ವಿದ್ಯೆಯನ್ನು ನೀವು ಅದನ್ನು ಸಾಧನೆ ಮಾಡ್ಕೊತ ಹೋದಂಗೆ ಹೋದಂಗೆ ನಿಮಗೆ ನಿಮ್ಮಲ್ಲಿ ತಿಳುವು ಮೂಡ್ತದೆ.
ಹಲೋ ಹಲೋ
ಆ ತಿಳುವು ಮೂಡ್ದಂಗೆ ಮೂಡ್ದಂಗೆ ಅದು ನಿಮ್ಮನ್ನು ಆತ್ಮಶೋಧನೆಗೆ ಆತ್ಮಶೋಧನೆಯ ದಾರಿಗೆ ತೊಗೊಂಡು ಹೋಗ್ತದೆ.
ಎಲ್ಲ ಸಾರ್ವಜನಿಕರಿಗೆ ಸೌಮ್ಯ ಪ್ರಾರ್ಥನೆ.
ಒಮ್ಮೆ ಆತ್ಮಶೋಧನೆ ದಾರಿಗೆ ತಗೊಂಡು ಹೋದರೆ ನೀನು ಅದೇ ಆಗುವಂಥ ಒಂದು ಬರ್ತದೆ. ಯಾಕಂದ್ರೆ ಸಾಧನೆ ಮಾಡುವಾಗ ಅದು ಅವರವರ ಬಿಟ್ಟದ್ದದು. ಯಾಕಂದರೆ ಒಬ್ಬರ ಸಾಧನೆ ಒಬ್ಬರಂಗೆ ಇರಂಗಿಲ್ಲ. ನಾನು ವಿದ್ಯೆ ಕೊಡೋದಷ್ಟೇ ನನ್ನ ಕೆಲಸ. ಅದು ಆತ್ಮವಿದ್ಯೆ ಅಂದರೆ ಬಹು ಜಗತ್ತಿನಲ್ಲಿ ಅರವತ್ನಾಲ್ಕು ವಿದ್ಯೆಗಳನ್ನು ವಿಭಾಗ ಮಾಡ್ತಾರೆ. ಅದರ ಅರವತ್ತೈದನೇ ವಿದ್ಯೆ ಆತ್ಮವಿದ್ಯೆ. ಈ ಆತ್ಮವಿದ್ಯೆ ಅಂದರೆ ಎಲ್ಲ ವಿದ್ಯೆಗಳ ಮೇಟು ವಿದ್ಯೆ, ತಾಯಿ ವಿದ್ಯೆ. ಈ ಆತ್ಮವಿದ್ಯೆಯನ್ನು ಯಾರು ತಿಳಿತಾರೋ ಅವರು ಜಗತ್ತಿನಲ್ಲಿ ಎಲ್ಲ ವಿದ್ಯೆಗಳನ್ನ ಅರ್ಥ ಮಾಡ್ಕೊಂಡವ್ರಂತ. ಅಂದರೆ ಇಡೀ ತಾನೇ.
ಹೇಳ್ರಿ ಸರ್, ಈಗ ಅಜ್ಜವ್ರ ಬಗ್ಗೆ ತಾವು ಕೂಡ ಹಿರಿಯರಾಗಿ ತಾವು ಅವ್ರ ಬಗ್ಗೆ ಏನೇನು ತಿಳ್ಕೊಂಡಿದ್ದೀರಿ?
ನೋಡಿ, ಈ ಆಶ್ರಮದ ವಿಶೇಷತೆ ಏನಂದ್ರೆ, ಜನಸಾಮಾನ್ಯರಿಗೆ ನಮ್ಮ ಋಷಿ ಮುನಿಗಳು ಹೇಳಿದ್ದು ಸಂಸ್ಕೃತದಲ್ಲಿ ಅರ್ಧಮಾಗಧಿಯಲ್ಲಿ ಇದ್ದಿದ್ದು ತಿಳ್ಕೊಳ್ಳಿಕ್ಕಾಗಲ್ರಿ. ಹಾಗಾಗಿ ಸ್ವಾಮೀಜಿ ಸರಳ, ಪ್ರತಿಯೊಬ್ಬ ರೈತನಿಗೆ, ವಿದ್ಯಾರ್ಥಿಗಳಿಗೆ, ಸಾದಾ ಮನುಷ್ಯನಿಗೆ ತಿಳಿಯೋ ಭಾಷೆಯಲ್ಲಿ ಆತ್ಮಜ್ಞಾನ ಕೊಟ್ಟರು. ಆತ್ಮಜ್ಞಾನವಿನ ಸರ್ವಕರ್ಮ ನಿರರ್ಥಕ ಅರ್ಜುನ ಅಂತ ಶ್ರೀಕೃಷ್ಣ ಪರಮಾತ್ಮ ಹೇಳಿದ್ದಾನೆ. ಆದ್ರೆ ಆತ್ಮಜ್ಞಾನ ಏನಪ್ಪ, ಯಾವುದು ಕಲಿದೆ ನಮ್ಮ ಜೀವನ ವ್ಯರ್ಥ ಆಗ್ತೈತಿ ಅನ್ನೋದು ಒಬ್ರು ಹೇಳ್ಬೇಕಲ್ರಿ. ಅದಕ್ಕೆ ಗುರುಜಿ ಇಲ್ಲೇ ಬಂದು ಇಲ್ಲಿ ತಪಸ್ ಮಾಡಿ, ನಮ್ಮೆಲ್ಲರ ನಡುವೆ ತಪಸ್ ಮಾಡಿ ಈ ಆತ್ಮಜ್ಞಾನಕ್ಕೆ ಒಂದು ವಿದ್ಯಾಮಾರ್ಗ ಕೊಟ್ರು, ಸ್ಟೆಪ್ ವೈಸ್ ವಿದ್ಯಾಮಾರ್ಗ. ಆತ್ಮಜ್ಞಾನ ಬೇಕು, ಆತ್ಮಜ್ಞಾನ ಕಲೀರಿ ಅಂತಾರೆ, ಬಟ್ ಅದನ್ನು ಒಂದನೇತಿ, ಎರಡನೇತಿ, ಮೂರನೇತಿ ಹಿಂಗೆ ಸ್ಟೆಪ್ ವೈಸ್ ಹೇಳೋರು ಯಾರು? ಅದಕ್ಕೆ ಗುರುಜಿ ಅದನ್ನ ಸ್ಟೆಪ್ ವೈಸ್ ಎಜುಕೇಶನಲ್ ಒಂದು ಫಾರ್ಮ್ನಲ್ಲಿ ತಂದು ಕೊಟ್ಟರು ನಮಗೆ. ಹಾಗಾಗಿ ಇಲ್ಲಿ ಪ್ರತಿಯೊಬ್ಬ ರೈತರು ಪ್ರತಿಯೊಬ್ಬರು ಬೆಳಗ್ಗೆ ಎದ್ದು ಧ್ಯಾನ ಮಾಡ್ತಾರೆ. ತಾನು ಯಾರು, ನನ್ನ ಜೀವನ ಉದ್ದೇಶ ಏನು, ನಾನು ಈ ಜೀವನವನ್ನು ಸಾರ್ಥಕ ಮಾಡಿಕೊಳ್ಳೋದು ಹೇಗೆ? ಯಾಕಂದ್ರೆ ಬಹಳ ಸಲ ಏನಾಗ್ತಿದೆ, ಜೀವನದ ಚತುರ್ವಿಧ ಪುರುಷಾರ್ಥದಲ್ಲಿ ಕೊನೆಗೆ ಮೋಕ್ಷ ಮೋಕ್ಷ ಅಂತಾರಲ್ರಿ. ಏನಿದು ಮೋಕ್ಷ? ಗುರೂಜಿ ಹೇಳಿದ್ರು, ಏನೂ ಅಲ್ಲಪ್ಪ, ಮೋಕ್ಷ ಅಂದ್ರೆ ನಿಜ ಸಮಾಧಾನ ಅಂತ. ನೀ ಏನೇ ಮಾಡು, ನೀನು ದುಡಿದು ತಿನ್ನಬೇಕು, ಆಮೇಲೆ ಬೆಳಗ್ಗೆ ಧ್ಯಾನ ಮಾಡಬೇಕು. ಒಂದು ಧ್ಯಾನದ ಸಿಸ್ಟಮೆಟಿಕ್ ಪಾತ್ ಕೊಟ್ಟರು ಗುರೂಜಿ. ಆ ಪಾತ್ನಿಂದ ಯಾರು ಧ್ಯಾನ ಮಾಡ್ತಾರೋ ಅವ್ರ ಜೀವನದಲ್ಲಿ ಉಚ್ಛ್ರಾಯ ಸ್ಥಿತಿಗೆ ಬರ್ತಾರೋ ಮತ್ತು ಸಹಜವಾಗಿ ಅವರು ತಮ್ಮ ಜೀವನವನ್ನ ಬದುಕಿ ಈ ಜೀವನವನ್ನು ಸಾರ್ಥಕ ಮಾಡಿಕೊಳ್ಬಹುದು ಅಂತ ಹೇಳಿದ್ದಾರೆ.
ಸರ್, ಒಂದು ಪ್ರಶ್ನೆ.
ಹ್ಮ್
ಅಜ್ಜವ್ರದ್ದು ಭಾಳ ಆಡಂಬರ ಬೇಡ, ಏನು ಬೇಡ ಅಂತ ತೋರಿಸಿ ಕೊಡ್ತಿಕ್ಕೆಲ್ಲ ನಮ್ಮ ಮಠದ ಬಗ್ಗೆ ಯಾರು ಹೇಳಬೇಡ ಅಂತ ವಿಶೇಷವಾಗಿದೆ.
ಹಾ
ಈಗಿನ ಮಠ ಮನೆಯವರೇ ನೋಡ್ತಾ ಇದ್ದೇನೆ, ಭಾಳ ಇದಕ್ಕೂ ಅದಕ್ಕೂ ಭಾಳ ವ್ಯತ್ಯಾಸ ಇದೆ. ಇದಕ್ಕೇನು ಹೇಳಕ್ಕೆ ಇಷ್ಟಪಡ್ತಾರೆ ತಾವು?
ಅಲ್ಲ, ಅದು ಯಾಕಂದ್ರೆ ಅವ್ರು ಸಹಜ ಯೋಗದೊಳಗೆ ಇದ್ರು. ಈ ಬಾಹ್ಯ ಆಡಂಬರಕ್ಕೆ ಇಲ್ಲೇ ಇಲ್ಲ ಅವರು. ಅವ್ರೇನಂದ್ರು, ಈ ಇಡೀ ಸೃಷ್ಟಿಯನ್ನು ನಡೆಸುವ ಮೂಲ ಶಕ್ತಿ ನಮ್ಮ ಒಳಗೈತಪ್ಪ, ನೀವು ಒಳಗೆ ಹೋಗು, ಹೊರಗೆ ಅಡ್ಡಾಡಿದ್ರೆ ನಿನಗೇನೂ ಸಿಗಲ್ಲ. ಹಾಗಾಗಿ ನೀನು ಒಳಗೆ ಹೋಗಿ ನೀ ಯಾರು ಅಂತ ತಿಳ್ಕೊಂಡ್ರೆ ನಿನಗೂ ನಿಜ ಸಮಾಧಾನ ಸಿಗ್ತೈತಿ, ನೀನು ಏನು ಹುಟ್ಟಿ ಬಂದಿ ಅದು ಸಾರ್ಥಕ ಆಗ್ತೈತಿ ಅಂತ ಹೇಳಿ.
ಸರ್, ಇಲ್ಲಿ ಇಲ್ಲಿ ದೇವಸ್ಥಾನಕ್ಕೆ ದೇವರಾಜ ಅರಸರು ಬಂದಿದ್ದಾರೆ ಅಂತ ಕೇಳಿ ಬರ್ತದೆ. ಇದಕ್ಕೆ ಅವ್ರು ಬಂದಿದ್ದ ಕರೆನಾ ಸರ್?
ಹಾ, ದೇವರಾಜ ಅರಸ್ಜಿ ಅವರು ಮಹಾದೇವ್ ನಮ್ಮ ಪ್ರೆಸಿಡೆಂಟ್ ಮಹಾದೇವ್ ಹೊರಟ್ಟಿ ಸಾಹೇಬರು ಅವ್ರಿಗೆ ಕರ್ಕೊಂಡು ಬಂದ್ರು. ತುಂಬಾ ಅವರು ಒಂದು ಸಮಾಜದ ಬಗ್ಗೆ ಕಳಕಳಿ ಇದ್ದಂಥ ದೇವರಾಜ ಅರಸರು, ಬಡವರು ನಿರ್ಗತಿಕರ ಬಗ್ಗೆ ಕಳಕಳಿ ಇದ್ದವರಿಗೆ ನಾನು ಈ ಸಮಾಜವನ್ನು ಯಾವ ರೀತಿ ಬದಲಾವಣೆ ಮಾಡಬೇಕು ಅಂತ ಉದ್ದೇಶ ಹೊರಟ್ಟಿ ಸಾಹೇಬರ ಜೊತೆ ಚರ್ಚೆ ಮಾಡಿದ್ದಕ್ಕೆ ಅವರಿಗೆ ಇಲ್ಲಿ ಕರ್ಕೊಂಡು ಬಂದ್ರು. ಇಲ್ಲ ಅವರಿಗೆ ಆಶೀರ್ವಾದ.
ಸರ್, ಎಷ್ಟು ಸಲ ಬಂದಿದ್ದಾರೆ ಅವರು?
ಅವರು ಒಂದ್ ಬಂದಿದ್ದಾರೆ.
ಸರ್, ಮತ್ತೆ ಯಾರ್ಯಾರು ಬಂದೋಗಿದ್ದಾರೆ ಸರ್?
ಉಪರಾಷ್ಟ್ರಪತಿ ಜತ್ತಿಯವರು ಬಂದಿದ್ದರು.
ಹ್ಞೂ ರೀ.
ಆಮೇಲೆ ಹಿಂದಿ ಚಲನಚಿತ್ರ ನಿರ್ದೇಶಕ ಸುರೇಶ್ ಶರ್ಮಾ ಅವರು ಬಂದಿದ್ದರು.
ಹ್ಞೂ ರೀ.
ಆಮೇಲೆ ಹಿಂದಿ ಸಾಹಿತ್ಯದ ಈ ದೇಶದ ದೊಡ್ಡ ಸಾಹಿತಿ ಭಗವಾನ್ ದಾಸ್ ತಿವಾರಿ ಅವರು ಬಂದಿದ್ದರು. ಆಮೇಲೆ ರಷ್ಯಾ ದೇಶದಿಂದ ಈ ತಪೋವನ್ ಕುಮಾರ್ ಸ್ವಾಮಿ ಇದ್ರು, ಬಹಳ ತಾತ್ಯಾನ ಅಂತ ಹೇಳಿ, ಅಂದ್ರೆ she is a doctorate from Leningrad, ಈಗ ಸೆಂಟ್ ಪೀಟರ್ಸ್ಬರ್ಗ್ ಅಂತಾರೆ, ಅವ್ರು ಬಂದಿದ್ರು.
Okay okay okay
ಜಪಾನು, ಜರ್ಮನಿ ಎಲ್ಲ ಕಡೆಯಿಂದ ಬಂದ ಅಜ್ಜವ್ರ ದರ್ಶನ ತಗೊಂಡು ಮಾರ್ಗದರ್ಶನ ತಗೊಂಡಾರೆ.
okay sir. ಕೊನೆಯದಾಗಿ ಈ ಕಮಿಟಿ ಬಗ್ಗೆ ಆಗಿರ್ಬೋದು, ದೇವಸ್ಥಾನ ಬಗ್ಗೆ, ಅಜ್ಜವ್ರ ಬಗ್ಗೆ ಕೊನೆಯದಾಗಿ ಒಂದು ಮಾತು ಏನು ಹೇಳಕ್ಕೆ ಇಷ್ಟಪಡ್ತೀನಿ?
ಕೊನೆಯದಾಗಿ ಅಂದ್ರೆ ಮುಂದಿನ ಜನಾಂಗ ಇದನ್ನು ತಿಳ್ಕೊಂಡು ಹೋದ್ರೆ ಈ ಸಮಾಜ ಒಳ್ಳೆ ರೀತಿಯಿಂದ ಇರ್ತದೆ, ದೇಶ ಒಳ್ಳೆ ರೀತಿಯಿಂದ ಇರ್ತದೆ,
ಹಾಂ ಸರ್.
ಶಾಂತಿ ಸಮಾಜ.
ವಿಶ್ವ ಒಳ್ಳೆ ರೀತಿಯಿಂದ ಇರ್ತದೆ. ಅದೇ ಅವರ ಸಂದೇಶ.
ಓಕೆ.